ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ
ಹಲೋ.
ಸರ್, ನಮ್ಮ ಗಾಡಿ ಸೀಲ್ ಮಾಡಿದ್ರಿ.
ಅದೇ ನೋಡಿದ್ರೆ ವೈಟ್ ಕಲರ್ ಟಾಟಾ ಏಸ್ ತಾನೆ?
ಹಾಂ ರೀ ಸರ್.
Tata Ace white colour.
ಹಾಂ, ಆಯ್ತು ಸರ್.
ಎಷ್ಟು ಮಾಡಲು ಗಾಡಿ?
ಸರ್, ಗಾಡಿ ಮಾಡಲ್ ಎರಡ್ ಸಾವಿರದ ಹದಿನೆಂಟು, ಹನ್ನೊಂದು ತಿಂಗಳು, ಒಂದು ತಿಂಗಳು ಕಮ್ಮಿ ಸರ್, ಹತ್ತೊಂಬತ್ತು.
ಓನರು?
ಓನರ್ ಫಸ್ಟ್ ಓನರ್ sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅಂತ.
ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ ಸರ್. ಇನ್ಶೂರೆನ್ಸ್ ಡ್ಯೂ ಇದೆ, ಪಾಸಿಂಗ್ ಕ್ಲಿಯರ್ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಇನ್ಶೂರೆನ್ಸ್ ಬೇಕಿದ್ರೆ ಮಾಡ್ಕೊಡ್ತೀವಿ ಸರ್, ಇಲ್ಲ ನಾವು ಮಾಡಕ್ ಕೊಡ್ತೀವಿ ಸರ್ ಫ್ರೆಶ್.
ಮಾಡ್ಕೊಡ್ತೀರಾ?
ಹಾಂ ಸರ್, ಫ್ರೀ ಮಾಡ್ಕೊಡ್ತೀವಿ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಸರ್, ಒಂದ್ ಲಕ್ಷ ರೂಪಾಯಿ ಲೋನ್ ಐತ್ರಿ, ಕ್ಲಿಯರ್ ಮಾಡ್ಕೊಡ್ತೀನಿ ರೀ.
ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ತು ಸಾವಿರ ಐತ್ರಿ ಸರ್.
ಟೈರ್ಗಳನ್ನು?
ಸರ್, ಟೈರ್ ಸರ್, ಮುಂದಿನ ಯಾವ ಟೈರ್ ಹೊಸದವ್ರಿ ಸರ್.
ಹಾಂ.
ಹಿಂದಿನ ಒಂದು ಜಿಕೆ ಒಂದು ಟೈರ್ ಐತ್ರಿ, ಒಂದು tyre M R F M R F ಒಂದು ಐತ್ರಿ.
ಹ್ಞೂ ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಇಂಜಿನ್ ಒಂದ್ ನಂಬರ್ ಇದೆ ಸರ್. ಮಿಸ್ತ್ರಿ ತೋರಿಸ್ರಿ, ತಗೋರಿ. ಏನ್ರ ಇದ್ರೆ ಮಾಡ್ಕೊಡ್ತೀವಿ.
ಇದು ಹೊರಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರಾ?
ಸರ್, ಉಪ್ಪರ್ ಐತ್ರಿ ಒಳಗೆ, ಉಪ್ಪರ ಮತ್ತು ಲೈಟಿಂಗ್ ಸೈಡ್ ಹೌದಾ ಲೈಟಿಂಗ್ ಅದಾವ್ರಿ.
ಹ್ಞೂ ಹ್ಞೂ
ಹ್ಞೂ.
ಓಕೆ, ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಸರ್, ನಮ್ಗೆ ನಮ್ಮ ಕೈಯಾಗ ಹದಿನೈದು ಮೈಲೇಜ್ ಬಿಡ್ತೀವಿ ಸರ್. ಕಂಪ್ನಿ ಇಪ್ಪತ್ತೊಂದು ಅವರೇಜ್ ಐತ್ರಿ.
ಹಾಂ ಹಾಂ
ನಮ್ ನಮ್ ಕೈಯಾಗ ಹದಿನೈದು, ಹದಿನಾರು, ಹದಿನೈದು. ರೋಡ್ ಇದ್ರೆ ಹದಿನೇಳು, ಹದಿನೇಳು, ಹದಿನೆಂಟು.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಚಲೋ ಐತಿ ಸರ್.
ಎಲ್ಲಿ ಲೊಕೇಶನ್ ಇಲ್ಲ ಅಂದರೆ?
ಇದು ಹತ್ತಿನಿ ಸರ್.
ಹತ್ನಿ?
ಹತ್ತಿನಿ ಸರ್.
ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್ ನೋಡಿ, ಇನ್ಶೂರೆನ್ಸ್ ಇನ್ಶೂರೆನ್ಸ್ ಮಾಡ್ಕೊಡ್ತೀವಿ ಸರ್, ಮೂರು ಇಪ್ಪತ್ತು ಹೇಳ್ತೀರಿ.
ಹ್ಞೂ
ಮತ್ತೆ ಮುಂದೆ ಬರ್ರಿ ಸರ್, ನೋಡಿ ಜಮಾಸಿ ಕೊಡ್ತೀನಿ ರೀ. ಯಪ್ಪ ಯಾವ ಪಾರ್ಟಿ ಬಂದ್ರೆ ನೋಡಿ ಮುಗಿಸಿ ಕೊಡ್ತೀನಿ ರೀ.
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ? ಒಂದು ಒಂದು ಇಪ್ಪತ್ತು ಹೇಳ್ತೀವಿ, ಮೂರು ಇಪ್ಪತ್ತು ಹೇಳ್ತಿದ್ದೀರಾ?
ಮೂರು ಇಪ್ಪತ್ತು ಹೇಳ್ತೀವಿ ರೀ, ಇನ್ಶೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀನಿ ಎಲ್ಲ.
ಫ್ರೆಶ್ ಮಾಡ್ಕೊಡ್ತೀರಾ? ಮೂರು ಲಕ್ಷ ಇಪ್ಪತ್ತು ಸಾವಿರ.
ಹ್ಮ್.
ಹದಿನೆಂಟು ಹತ್ತೊಂಬತ್ತರ ಮಾಡಲು.
ಹದಿನೆಂಟು, ಹನ್ನೊಂದು ತಿಂಗಳು ರೀ. ಒಂದ್ ಒಂದ್ ತಿಂಗಳು ಕಮ್ಮಿ ಹತ್ತೊಂಬತ್ತು ರೀ.
ಹ್ಞೂ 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 ಒಂದು ಫೈನಲು?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಫೈನಲ್ ಮೂರು ಲಕ್ಷ ಕೊಡ್ತೀವಿ ಸರ್, ನಿಮ್ದು ಬೇಡ ನಮ್ದು ಬೇಡ.
ಮೂರು ಲಕ್ಷ.
ಮೂರು ಲಕ್ಷ.
ಮೂರು ಲಕ್ಷ ಫೈನಲ್ಲಾ?
ಹಾಂ, ಫೈನಲ್ ಸರ್.
ಹ್ಞೂ ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ನಮ್ಮದು ರೆಕಾರ್ಡಿಂಗ್ ಹೊಳ್ಳಿ ಹಾಕ್ರಿ ಸರ್.